Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದೈವತ್ವದ ಆರೋಪ. ಇತಿಹಾಸದ ದಾಖಲೆಗಳಲ್ಲಿ ಗೌತಮ ಬುದ್ಧನು ಓರ್ವ ಶ್ರೇಷ್ಠ ಮಾನವರಾಗಿ ತಮ್ಮ ಸಮಕಾಲೀನರೊಂದಿಗೆ ಬದುಕಿದ್ದರೆಂಬುದು ಸ್ಪಷ್ಟವಾಗಿದೆ. ಆದಾಗ್ಯೂ ಅವರನ್ನು ದಂತಕಥೆಗಳು ಪವಾಡ ಪುರುಷರೆಂಬಂತೆ, ದೇವಾಂಶ ಸಂಭೂತರೆಂಬಂತೆ ಚಿತ್ರಿಸುತ್ತವೆ. ಬುದ್ಧರ ಜನನ ಪೂರ್ವದಲ್ಲಿ ಅವರ ತಾಯಿ ಮಹಾಮಾಯೆಯವರು ಕಂಡರೆನ್ನಲಾಗಿದೆ. ಕನಸು ಹುಟ್ಟಲಿರುವ ಮಗು ಸಾಮಾನ್ಯವಾದುದಲ್ಲ ಎಂದು ಸೂಚಿಸುವುದಕ್ಕಾಗಿಯೇ ಹೆಚ್ಚು ಪ್ರಕಾಶಕ್ಕೆ ಗುರಿಯಾಗಿದೆ. ರಾಜಕುಮಾರನನ್ನು ಹರಸಲು ಬಂದ ಸಾಧು ಸಂತರಲ್ಲಿ ಒಬ್ಬರು ಈತ ಮಹಾನ್ ಚಕ್ರವರ್ತಿಯಾಗಿ ಅಥವಾ ಯೋಗಿಯಾಗಿ ಭೂಮಂಡಲವನ್ನು ಆಳುತ್ತಾನೆ ಎಂದು ಭವಿಷ್ಯ ನುಡಿದರಂತೆ. ಮುಂದೆ ಅದರಲ್ಲೊಂದು ಸತ್ಯವಾಗಿದ್ದು ಸಹಜ ಬೆಳವಣಿಗೆಯಾದರೂ ಮಹಾನುಭಾವರನ್ನು ಕಂಡರೆನ್ನಲಾಗುತ್ತದೆ. ಗೌತಮ ಬುದ್ಧರ ಜೀವಿತಾವಧಿಯ ಮೂರು ಪ್ರಮುಖ ಘಟ್ಟಗಳು ದಂತಕಥೆಗಳನ್ನು ಹಾಸಿ ಹೊದ್ದುಕೊಂಡಿವೆ. ಕೆಲವು ನಿರಾಧಾರವಾದರೂ ಅಲ್ಲಗಳೆಯಲು ಸೂಕ್ತ ಸಮರ್ಥನೆಗಳು ಸಿಕ್ಕುವುದಿಲ್ಲ. ಬುದ್ಧರ ಕೊನೆಯ ದಿನಗಳು ಮೂರು ಹೆಜ್ಜೆಗಳಲ್ಲಿ ಕೊನೆಗೊಳ್ಳುತ್ತವೆ. ಅವರು ರಾಜಗೃಹದಿಂದ ಗಂಗಾನದಿಯನ್ನು ದಾಟಿದ್ದು, ವೈಶಾಲಿಯನ್ನು ತಲುಪಿದ್ದು ಮತ್ತು ಮಲ್ಲ ದೇಶದ ಕುಶಿನಗರವನ್ನು ಸೇರಿ ಅಲ್ಲಿ ಮರಣಿಸಿದ್ದು. ಬುದ್ಧ ತನ್ನ ಮಹಾನಿರ್ವಾಣವನ್ನು ಕುರಿತು ಮೊದಲೇ ಪ್ರಿಯಶಿಷ್ಯ ಆನಂದನಿಗೆ ಸೂಚಿಸಿದ್ದರು. ಅವರ ಕೊನೆಯ ಭೇಟಿಗೆ ಜನ ತಂಡೋಪತಂಡವಾಗಿ ಆಗಮಿಸಿದರು. ದುಃಖಿಸುತ್ತಿದ್ದ ಆರಾಧಕರನ್ನು ಹುಟ್ಟಿದ ಯಾರೊಬ್ಬರೂ ಶಾಶ್ವತವಾಗಿರಲು ಸಾಧ್ಯವಿಲ್ಲ, ಅವರು ಬಿಟ್ಟುಹೋದ ಸತ್ಕಾರ್ಯಗಳ ಫಲಗಳಷ್ಟೇ ಶಾಶ್ವತ, ವಿದಾಯ ಅನಿವಾರ್ಯ ಎಂದು ಸಂತೈಸುತ್ತಾರೆ. ಅಪ್ರಜ್ಞಾವಸ್ಥೆಯ ಮೊದಲ ಹಂತ ಪ್ರವೇಶಿಸುವ ಮುನ್ನ ಬುದ್ಧರು ಆಡಿದ ಕೊನೆಯ ಮಾತುಗಳು ಭಿಕ್ಷುಗಳೇ, ನಾನು ಹೇಳುತ್ತಿರುವ ವಸ್ತುಗಳು ಕೊಳೆಯುತ್ತವೆ, ನಾಶವಾಗುತ್ತವೆ, ಶಾಶ್ವತ ಶಾಂತಿಗಾಗಿ ಪ್ರಯತ್ನಿಸಿ ಎಂಬರ್ಥವನ್ನು ಕೊಡುತ್ತದೆ. ಬುದ್ಧರ ಆದೇಶದಂತೆ ಅವರ ಸಾವಿನ ನಂತರ ಆರಾಧಕರು ಭಿಕ್ಷುಗಳು ತಮ್ಮ ದುಃಖವನ್ನು ಅದುಮಿಟ್ಟುಕೊಂಡು 6 ದಿನಗಳ ಕಾಲ ಉತ್ಸವವನ್ನು ಆಚರಿಸಿದರು. ಏಳನೇ ದಿನವಷ್ಟೇ ಕಳೇಬರವನ್ನು ಚಿತೆಯ ಮೇಲಿಟ್ಟು ಅಗ್ನಿಸ್ಪರ್ಶ ಮಾಡಲಾಯಿತು. ಗೌತಮ ಬುದ್ಧರು ಕೃಶ ಗೌತಮಿಯ ಪ್ರಸಂಗದಲ್ಲಿ ಸತ್ತುಹೋಗಿದ್ದು ಅವಳ ಮಗುವನ್ನು ಬದುಕಿಸಲಿಲ್ಲ, ಬದಲಿಗೆ ಸಾವು ಎದುರಿಸಲೇಬೇಕಾದ ಅನಿವಾರ್ಯ ವಾಸ್ತವ ಎಂದು ಆಕೆಗೆ ಅನುಭವ ಪೂರ್ವಕವಾಗಿ ಮನವರಿಕೆ ಮಾಡಿಸಿದರು. ಡಕಾಯಿತ, ಕೊಲೆ ಪಾತಕ ಅಂಗುಲಿಮಾಲನ ಪರಿವರ್ತನೆಗೆ ಬುದ್ಧನು ಮಂತ್ರ ತಂತ್ರಗಳನ್ನೇನೂ ಬಳಸಲಿಲ್ಲ. ಅವರು ತಮ್ಮ ನಿರಂತರವಾದ ತಪಸ್ಸಿನಿಂದ ತಮ್ಮ ವ್ಯಕ್ತಿತ್ವದಲ್ಲಿ ಅಂಥ ವರ್ಚಸ್ಸು ಪ್ರಭಾವಗಳನ್ನು ಹೊಂದಿದ್ದರು. ಇಷ್ಟಾಗಿಯೂ ಅವರಲ್ಲಿ ವಶೀಕರಣದ ಶಕ್ತಿ ಇತ್ತೆಂದೂ ತಮ್ಮ ನೋಟದಲ್ಲೇ ಪಶು ಪಕ್ಷಿಗಳನ್ನೂ ಕೂಡ ತಮ್ಮ ಇಚ್ಛೆಗೆ ತಕ್ಕಂತೆ ನಿಯಂತ್ರಿಸಬಲ್ಲವರಾಗಿದ್ದರೆಂದು ಹೇಳಲಾಗುತ್ತದೆ. ಮದೋನ್ಮತ್ತ ಸಲಗವೂ ಅವರ ನೋಟವನ್ನು ಎದುರಿಸುತ್ತಲೇ ಶಾಂತವಾಗಿತ್ತೆಂದು ಘಟನೆ ಇದಕ್ಕೆ ಪೂರಕವಾಗಿದೆ. ಬುದ್ಧರ ಬೋಧನೆಗಳು ಸನಾತನ ಹಿಂದೂ ಧರ್ಮದ, ಅದರಲ್ಲೂ ಬ್ರಾಹ್ಮಣರ ಯಾವೊಂದು ಆಚಾರ ವಿಚಾರಗಳನ್ನೂ ಬೆಂಬಲಿಸುವುದಿಲ್ಲ. ಅಸ್ಪೃಶ್ಯರೆನ್ನುವ ಹಣೆಪಟ್ಟಿಯಡಿಯಲ್ಲಿ ಶೂದ್ರರು, ದಲಿತರು ಅನುಭವಿಸಿದ್ದ ದೈಹಿಕ ಮಾನಸಿಕ ಹಿಂಸೆಗಳು ಅಷ್ಟಿಷ್ಟಲ್ಲ. ಅವರು ಬೋಧಿವೃಕ್ಷದ ಕೆಳಗೆ ಸಮಾನತೆಯ ತಂಪು ನೆರಳನ್ನು ಕಂಡರು. ನಾನು ನಿಮಗೆ ಒಂದು ಮುಷ್ಟಿಯಷ್ಟು ಸತ್ಯಗಳನ್ನು ಮಾತ್ರ ನೀಡಿದ್ದೇನೆ. ಇದರ ಹೊರತಾಗಿಯೂ ಸಾವಿರಾರು ಸತ್ಯಗಳಿವೆ. ಆತ ತನಗೆ ಎಂದೂ ಪರಿಪೂರ್ಣತೆಯನ್ನು ಆರೋಪಿಸಿಕೊಳ್ಳಲಿಲ್ಲ. ಯಾರನ್ನೂ ಯಾವುದೇ ಆಮಿಷವೊಡ್ಡಿ ಮತಾಂತರಗೊಳಿಸಲಿಲ್ಲ. ತಾನು ಕಂಡುಕೊಂಡ ಅರಿವನ್ನು ಪ್ರಕಾಶಪಡಿಸಿದರಷ್ಟೆ. ಹುಯೆನ್ ಸಾಂಗ್ ಮತ್ತು ಫಾಹಿಯೆನ್ರಂಥ ಪ್ರಾಚೀನ ಪರ್ಯಟನಕಾರರು ಬುದ್ಧರ ಬಗ್ಗೆ ಹೇಳಿರುವುದಕ್ಕಿಂತ ಬೌದ್ಧ ಧರ್ಮವನ್ನು ಕುರಿತು ಹೆಚ್ಚು ವಿವರಗಳನ್ನು ನೀಡಿದ್ದಾರೆ. ಬುದ್ಧ ಧರ್ಮದ ಸಾರವೆಂದರೆ ನೀನು ಏನಾದರೂ ಪಾಪ ಕೃತ್ಯವನ್ನು ಮಾಡಿದಲ್ಲಿ ಅದನ್ನು ಪುನಃ ಮಾಡದಿರು. ಅಂಥ ಕೆಲಸಗಳು ನಿನಗೆ ನೋವನ್ನು ಮಾತ್ರವೇ ಕೊಡಬಲ್ಲವು. ಒಳ್ಳೆಯ ಕೆಲಸಗಳನ್ನು ಮತ್ತೆ ಮತ್ತೆ ಮಾಡು, ಅವು ನಿನಗೆ ಆನಂದದಾಯಕವಾಗುತ್ತವೆ. ಬೌದ್ಧ ಧರ್ಮದ ಮತಾಂತರ ನಡೆದಿದ್ದು ಅದರಲ್ಲಿಯೂ ಸತ್ವದಿಂದಲೇ ಹೊರತು ಯಾವುದೇ ಅನುಕೂಲತೆಗಳನ್ನು ಕಲ್ಪಿಸಿಕೊಡುವ ಆಶ್ವಾಸನೆಗಳಿಂದಲ್ಲ. ರಾಜ್ಯ ವಿಸ್ತರಣೆಯ ಮಹತ್ವಾಕಾಂಕ್ಷೆಯಿಂದ ರಕ್ತದ ಕೋಡಿಯನ್ನೇ ಹರಿಸಿದ ಅಶೋಕ ಚಕ್ರವರ್ತಿ ರಣರಂಗದ ಬೀಭತ್ಸತೆಯನ್ನು ಕಂಡು ಅಹಿಂಸಾ ಪ್ರತಿಪಾದಕವಾದ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡನು. ಮಹಾನ್ ಮಾನವತಾವಾದಿ, ದಲಿತೋದ್ಧಾರಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ. ಆರ್. ಅಂಬೇಡ್ಕರರು ಬೌದ್ಧ ಧರ್ಮ ಎತ್ತಿಹಿಡಿದು ಸಮಾನತೆಯಿಂದ ತಮ್ಮ ಸಾಮಾಜಿಕ ಕ್ರಾಂತಿಯನ್ನು ಸುಸ್ಪಷ್ಟಗೊಳಿಸಲು ಮತಾಂತರಗೊಂಡರು. ಯಾವುದೇ ಆಮಿಷಗಳಿಗಾಗಲಿ ಬೆದರಿಕೆಗಳಾಗಲಿ ಇಲ್ಲಿ ಪಾತ್ರ ವಹಿಸಲಿಲ್ಲ. ಪ್ರಪಂಚದ ಸಾಹಿತ್ಯವನ್ನು ಬೌದ್ಧ ಧರ್ಮದ ಬರಹಗಳು ಸಾಕಷ್ಟು ಸಮೃದ್ಧಗೊಳಿಸಿದವು. ಈ ಧರ್ಮಕ್ಕೆ ಸಂಬಂಧಪಟ್ಟ ದಂತ ಕಥೆಗಳು, ಘಟನೆಗಳು ತ್ರಿಪಿಟಕಗಳು ಎಂದು ಕರೆಯಲ್ಪಟ್ಟಿವೆ. ಜಾತಕ ಕಥೆಗಳು ಬುದ್ಧರ ಸಂದೇಶಗಳನ್ನು ನೂರಾರು ಸರಳ ಕಥೆಗಳು, ದೃಷ್ಟಾಂತಗಳ ಮೂಲಕ ಪ್ರಚಾರಪಡಿಸುತ್ತವೆ. ಹುಯೆನ್ ಸಾಂಗ್, ಫಾಹಿಯಾನರು ಬುದ್ಧರ ಬದುಕು ಬೋಧನೆಗಳ ಸ್ಪಷ್ಟ ಚಿತ್ರಣಗಳನ್ನು ನೀಡಿದ್ದಾರೆ. ಧರ್ಮಪದ ಬೌದ್ಧ ಧರ್ಮದ ಆಕರ ಗ್ರಂಥವಾಗಿದೆ. ಯಾರ ಮುಖವು ಪ್ರಶಾಂತ ತೇಜಸ್ಸಿನಿಂದ ಹೊಳೆಯುತ್ತದೆಯೋ.
ಯಾರ ದಯಾರ್ದ್ರ ಹೃದಯವು ಪ್ರಾಣಿ ಬಲಿಗೆ ವಿರುದ್ಧವಾಗಿಯೂ, ಯಾರು ಮುಚ್ಚಲ್ಪಟ್ಟ ಹೃದಯಗಳನ್ನು ತೆರೆಯಬಲ್ಲರು, ಯಾರು ಹಳದಿ ವಸ್ತ್ರಗಳಿಂದ ಅಲಂಕೃತರಾಗಿರುವರು, ಆರಾಧಕರಲ್ಲಿ ರಾಜಕುಮಾರನಂತೆ ಪ್ರಕಾಶಮಾನರಾಗಿರುವರು, ಅಂಥ ಬುದ್ಧರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. Thank you.